ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು ಹಾಗೂ ಹೋಳಿ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಹೋಳಿ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದೆವು. ಈ ಪದ್ಧತಿಯು ನಮ್ಮ ಪೂರ್ವಜರ ಕಾಲಕ್ಕಿರ್ತದೆ ಅನ್ನೋ ಈ ನಮ್ಮ ಹೋಳಿ ಹಬ್ಬನ ನಾವು ಆಚರಣೆ ಮಾಡಕತ್ತೇವು ಅಂತಲ್ಲ.
ನಮ್ಮ ತನಿಯಾರ ಏನ್ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಈಗೇನು ನಮ್ಮ ಹೋಳಿ ಹಬ್ಬತ್ಲ ಇದು ನಮ್ಮ ವರ್ಷದಾಗನ ಕೊನೆ ಹಬ್ಬ ಅಂತಂತಾರೆ. ಕೊನೆ ಹಬ್ಬ ಅಂತಂತಾರೆ ಯಾವ ಥರನಾಗ ಅಂತಂದ್ರೆ ಒಂದೊಂದು ತಿಂಗ್ಳದಾಗ ಒಂದೊಂದು ಹಬ್ಬ ಇರ್ತಾವೆ. ನಮ್ಮ ಕ್ಯಾಲೆಂಡರ್ ಪ್ರಕಾರ ಹೋದ್ರೆ ಇದು ನಮ್ಮ ಏನು ಮಾರ್ಚ್ ತಿಂಗಳತ್ಲ, ಮಾರ್ಚ್ ತಿಂಗಳದೊಳಗನ ನಮ್ಮ ಕಡೆ ಹಬ್ಬ. ಕಡೆ ಹಬ್ಬ ಅಂದ್ರನ ಈ ನಮ್ಮ ಹೋಳಿ ಹಬ್ಬ. ಇವತ್ತಿನ ದಿವಸ ಸಂಪೂರ್ಣ ಈ ಹಬ್ಬ ಮಾಡೋಣಂತ ನನ್ನ ಮುಂದಿನ ವಿಡಿಯೋದೊಳಗನ ಈ ಕಾಮಣ್ಣನ ಯಾಕೆ ಸುಡ್ತಾರೋ, ಕಾಮಣ್ಣ ಅಂತ ಯಾಕೆ ಹೆಸರು ಬಂತು ಅನ್ನೋದನ್ನು ಸಂಪೂರ್ಣವಾಗಿ ನಾನು ನನ್ನ ಮುಂದಿನ ವಿಡಿಯೋದಾಗ ಎಲ್ಲರಿಗೂ ನಾನು ಹೇಳ ಬಯಸ್ತೇನೆ. ಈಗೇನು ನಾವು ಹೋಳಿ ಹುಣ್ಣಿಮೆ ಮಾಡತ್ತವಲ್ಲ, ಈ ಹೋಳಿ ಹುಣ್ಣಿಮೆ ಅಂತಂದ್ರೆ ಈ ಕಾಮಣ್ಣನ ಈ ಕಾಮಣ್ಣನ ಪೂಜಾರಿ ಆದ ಪೂಜಾರಿ ಅದಾರಲ್ಲ, ಇದು ನಮ್ಮ ಊರಿನ ಪೈಲಾದಿಂದನೂ ಈ ನಾಯಕರ ಮನೆತನದವ್ರನ್ನ ಈ ಪೂಜಾರಿಕೆ ಮಾಡ್ತಾರೆ. ಈ ನಾಯಕ ಮನೆತನದವರು ಯಾವ ಥರನಾಗಿ ಈ ಕಾಮಣ್ಣ ಕಟ್ಟೋದಾಗಲಿ, ಈ ಕಾಮಣ್ಣನ ಯಾವ ದಿನದಿಂದ ಇದನ್ನು ಪ್ರತಿಷ್ಠಾಪನೆ ಚಾಲೂ ಮಾಡ್ತಾರೋ ಅನ್ನೋದನ್ನು ಈ ನಮ್ಮ ಪೂಜಾರಿ ಅದಾರಲ್ಲ ಮರಿಯಪ್ಪ ಇವರು ಇದ್ರ ಬಗ್ಗೆ ಸಂಪೂರ್ಣ ವಿವರಣೆ ಹೇಳ್ತಾರೆ. ಈಗ ಪೂಜಾರಿ ಅವ್ರ, ಈಗ ನಾವು ಕಾಮಣ್ಣ ಕಟ್ತಾರಲ್ಲ, ಇದನ್ನು ಹುನಿ ಆಗೋಕ್ಕಿಂತ ಮೊದಲ ಏನು ಕಾಮಣ್ಣನ ಕಟ್ಟಕ್ಕೆ ಚಾಲೂ ಮಾಡ್ತಾರೋ?
ಪೈಲ ಚೆಂಡು ಕಡಿತೀರಿ.
ಹಾಂ, ಈ ಚಂಡಿ ಯಾವಾಗ ಕಟ್ತೀರ ಅದನ್ನು? ಹುಣಿಯಕ್ಕಿಂತ ಮೊದಲು ಒಂದು ವಾರ.
ಒಂದು ವಾರ.
ಹ್ಞೂ
ಒಂದು ವಾರ ಆದ ನಂತರ ಬಿದಿರು ಕಡಿತೇವೆ.
ಹಾಂ
ಕುಣಿ ಎರಡು ದಿವ್ಸಕ್ಕೆ.
ಹಾಂ ಈಗ ಹುಣ್ಣಿಮೆ ಎರಡು ದಿವಸ ಇರ್ತಾನೆ ಬಿದಿರು ಕಟ್ತೀರಿ.
ಹಾಂ, ಬಿದಿರು ಕಡ್ದ ಒಂದು ದಿವ್ಸ ಅರ್ಬಿ ಹತ್ತು.
ಆಮೇಲೆ ಅರೆ ಅದು ಈಗ ಬಿದಿರು ಕಡ್ದ ಮ್ಯಾಲೆ ಊರೆಲ್ಲ ಊದಿಸ್ತಾ ಬರಸ್ತಾ ಅರ್ಬಿ ಎತ್ತಾರೆ.
ಅರ್ಬಿ ಅರ್ಬಿ ಎತ್ತಿದ ಮಾರನೇ ದಿವಸ ಅದನ್ನು ನೀರಾಗ ಹಾಕಿ ತೊಳೆದ ಆಮ್ಯಾಲ ಅದನ್ನು ಸುಟ್ಟು.
ಹಾಂ, ನಾ ಈಗ ನಾವು ಊರಾಗ ಅರ್ಬಿ ಎತ್ತಾರಲ್ಲ, ಅದನ್ನು ನೀರಾಗ ಹಾಕಿ ವಾಶ್ ಮಾಡ್ತಾರೆ.
ಹಾಂ,
ವಾಶ್ ಮಾಡಿದ ಮೇಲೆ
ಮಾರನೇ ದಿವ್ಸ ಸುತ್ತು.
ಹಾಂ ಹಾಂ ಅದನ್ನ ಆರು ಹಾಕ್ಯಾರಿ.
ಹಾಂ, ಸುತ್ತು ಅದನ್ನು.
ಮಾರನೇ ದಿನ ಅರ್ಬಿ ಸುತ್ತ ಕಾಮಗ ಕಾಮನ್ಗ. ಆಮೇಲೆ
ಆಮ್ಯಾಲ ಚೆಂಡು ಹಾಕುವ. ಹುಣಿ ಹುಣಿ ನಾಳೆ ಐತಂದ್ರೆ ಇವತ್ತು.
ಚಂಡ ಕಾರ್ಯಕ್ರಮ ಇಂದ ಹುಣಿವಿ ಆಗ ಏನರ್ಥ ಒಂದು ಒಂದಿನ ಮುಂದಿರ್ತಾನ ಚೆಂಡು ಹಾಕ್ಯಾರಿ.
ಹಾಂ, ಹುಣಿ ದಿವ್ಸ ಮೆರೆಸ್ತು.
ಹಾಂ, ಆಮೇಲೆ ಊರಾಗ ಈಗ ಮೆರ್ಸೋದಂತಂದ್ರೆ ಊರಾಗಿನ ಊದಿಸ್ತಾ ಬೆರೆಸ್ತಾ ಪ್ರತಿಯೊಂದು ಮನೆಗೂ ಅಡ್ಡಾಡ್ತಾರೆ ಕಾಮಣ್ಣ ತೊಗೊಂಡ.
ಪ್ರತಿಯೊಂದು ಮನೆಗೆಲ್ಲ ಎರಡು ಮೆಟ್ ಬಸವ ಅಲ್ಲಿ ಬಸವಂದ್ರ ಗುಡಿ, ಇಲ್ಲಿ ಬಸವಂದ್ರ ಗುಡಿ, ಹೊಸ ಊರಾಗ ಹಳೆ ಊರಾಗ.
ಹಾಂ ಹಾಂ ಒಟ್ಟು ಹಾಂ. ಮತ್ತೀಗ ಕಾಮಣ್ಣ ಇದನ್ನು ದಹನ ಮಾಡ್ತಾರಲ್ಲ, ಅದನ್ನು ಹುಣಿ ದಿವಸ ಮಾಡ್ತಾರೋ ಏನು ಮರನೇ ಮಾಡ್ತಾರೋ?
ಕರಿ ಕರಿ ದಿವ್ಸ ಹುಣ್ಣಿಮೆ ಆದ ಮಾರನೇ ದಿವಸ.
ಈಗ ನೀವು ಯಾಕಂತಂದ್ರೆ ಈಗ ಎಲ್ಲ ಊರಾಗ ಏನತ್ತಲ್ಲ, ಹುಣಿ ದಿವಸನೂ ಕಾಮಣ್ಣ ದಹನ ಮಾಡ್ತಾರೆ. ಆಮೇಲೆ ಈಗ ನಮ್ಮ ಊರಾಗ ನೀವು ಹುಣ್ಣಿಮೆ ಆದ ಮಾರನೇ ದಿನ ದಹನ ಮಾಡ್ತಾರೆ.
ಮಾರನೇ ದಿವಸ.
ಮತ್ತೀಗ ಕಾಮಣ್ಣ ದಹನ ಮಾಡ್ತಾರಲ್ಲ, ಈಗ ಬುತ್ತಿ ಐತಲ್ಲ, ಆ ಬುತ್ತ್ಯಾಗ ನೀವು ನೈವೇದ್ಯ ಕೊಡ್ತೀರಿ.
ಹಾಂ ಹಾಂ,
ಆ ನೈವೇದ್ಯ ಯಾವ ಕಾರಣಕ್ಕೆ ಕೊಡ್ತೀರಿ?
ಬೀಜಬುತ್ತಿ ಅಂತೇಳಿ ಹಿರಿಯರು ಮಾಡಿದ್ದ ಅದು ಮೊದಲಿಂದ.
ಹಾಂ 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 ಈಗ ಬುಟ್ಟಿ ಐತಲ್ಲ, ಬುಟ್ಟ್ಯಾಗಿಂದ ಏನು ಬ ಬುತ್ತಿ ಕೊಡ್ತಾರಲ್ಲ, ಅದನ್ನು ಹಿರಿಯರ ಕಾಲಕ್ಕಂದು ಬಂದೈತೆ.
ಈಗ ನಮ್ಮ ಪೂಜಾರಿ ಅವರು ಇಷ್ಟೇ ಎಲ್ಲ ನಮಗೆ ಈ ಕಾಮಣ್ಣ ಬಗ್ಗೆ ವಿವರಣೆ ಹೇಳಿದ್ರಲ್ಲ, ಅವರಿಗೆ ನನ್ನ ಧನ್ಯವಾದಗಳು. ಈಗ ಏನ ನಾವೀಗ ಈ ಕಾಮನ್ ನೋಡತ್ತವಲ್ಲ, ಈ ಕಾಮನ್ನ ಇವ ಅನ್ನ ಅನ್ನ ಈಗ ಈಗೇನ ಇವರ ಪೂಜಾರರೆಲ್ಲ ಹೇಳ್ತಾರಲ್ಲ, ಈಗ ಓಲ ಈಗ ನಾವು ಆ ಕಾಮನ್ ನೋಡಿದೇವಲ್ಲ, ಆ ಕಾಮನ್ ತಮ್ಮನವ
ಹ್ಞೂ ಅನ್ರಿ ಅಣ್ಣ ಅವ ತಾಂಬ್ರಿ. ಹ್ಞೂ ಅವ ತಾಂಬ್ರಿ, ಇವ ಅನ್ರಿ.
ಇವ ಅನ್ನ.
ಅಣ್ಣ ಹೊಲ್ಸುಳಿಗೆ ಆಗಿ ಬಂದ ಅವು ಹೊಲ್ಗೇರಿ ಹುಟ್ಟಿದಾನ್ರಿ.
ಈಗ ಈಗ ಈ ಕಾಮನ್ ಅಂತಲ್ಲ, ಈಗ ನಿಮ್ಮ ನೀವು ಯಾವಾಗಿಂದ ಇದನ್ನು ಪ್ರಸ್ತಾಪನೆ ಮಾಡತ್ತಾರೆ?
ಹ್ಞೂ ರೀ.
ಇದನ್ನು ಹಿರಿಯರ ಕಾಲದಿಂದ ಮಾಡತ್ತಾರೆ ಬಂದತಿ.
ಹಿರಿಯಾರ ಕಾಲಿಂದ ಬಂದ
ಇದಕ್ಕೆ ಕಾರಣ ಏನಿದೆ ನಿಮ್ಮ ಇದ್ರಾಗ ಈ ಕಾಮನ್ ಬಂದು ಉಳಿಬೇಕಂತಂದ್ರೆ?
ಈ ಅವ ಹೊಲ್ಸುಳಿಗೆ ಬಂದ ಹೊಕ್ಕಾರ.
ಈ ಕಾಮನ ಹಾಂ ಅದ್ರ ಕಾ ಅದಕ್ಕಾಗಿ ನಿಮ್ಮ ಇದ್ರಾಗನ
ಹ್ಞೂ, ಹೊಲ್ಗೇರಿ ನಾವು ಇದನ್ನು ಮಾಡ್ತೀವಿ.
ಹಾಂ ಹಾಂ ಒಟ್ಟು ಕಾಮನ್ ಅಂದ್ರೆ ಅಣ್ಣ ತಮ್ಮ ಇಬ್ಬರು, ಇವ ಸಣ್ಣವ ದೊಡ್ಡವ.
ಈಗ ಹ್ಞೂ
ದೊಡ್ಡವ ಬಂದ ಇವ ನಿಮ್ಮನ್ನು ಸೇರಿದ, ಆಮೇಲೆ ಸಣ್ಣವ ಊರಾಗ.
ಹ್ಞೂ ರೀ. ಊರಾಗ.
ಅದಕ್ಕಾಗಿ ಇವ ದೊಡ್ಡವನ ನೀವು ಆಚರಣೆ ಮಾಡ್ತಾರೆ, ಆಮೇಲೆ ಸಣ್ಣವನ ಊರಾಗ ಜನ ಆಚರಣೆ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಈಗ ನಾವು ಕಾಮನ್ ನೋಡತ್ತಲ್ಲ, ಈ ಕಾಮನ್ನ ದೊಡ್ಡವ, ಇವ ದೊಡ್ಡ ಕಾಮನ್ನ ಏನು ಹಿರಿ ಇವು ಏನು ಹಿರಿಯರ್ದಾರಲ್ಲ, ಇವರು ಬಂದು ಇವ ನಮ್ಮ ಕೇರಿ ಸೇರೋ ಸಂಬಂಧಾಗೆ ಈ ಕಾಮನ್ ನಮ್ಮ ಅಂತಕ ಉಳ್ದ, ಅದಕ್ಕೆ ನಾವು ಇದನ್ನು ಆಚರಣೆ ಮಾಡ್ತಾವಂತ ಕ್ಯಾರ ಈ ನಮ್ಮ ಹಿರಿಯರು ಹೇಳ್ತಾರೋ. ಈ ಮಾಹಿತಿ ಇದಕ್ಕಾಗಿ ಅವ್ರಿಗೆ ನನ್ನ ಧನ್ಯವಾದಗಳು. ಈಗ ನಾವು ಈಗ ಕಾಮನ ದಹನ ಮಾಡ್ಬೇಕಂತಂದ್ರೆ ಪೈಲ ನಾವು ಬುತ್ತಿ ಕೊಟ್ಟನ ಈ ಕಾಮನ ದಹನ ಮಾಡ್ಬೇಕಾಗತ್ತಿ. ಆದ ಕಾರಣ ಈಗ ನಮ್ಮ ಪೂಜಾರಿ ಅವ್ರಲ್ಲ, ಪೂಜೆಯವರು ಈ ಬುತ್ತಿಯನ್ನು ಈಗೇನ ನಮ್ಮ ಈಗ ಜನರಲ್ಲ, ಈ ಎಲ್ಲ ಜನರೆಲ್ಲ ಬುತ್ತಿಯನ್ನು ಕೊಟ್ಟು ಕ್ಯಾರ ಈಗ ಕಾಮದಹನ ಕ ಕ್ರಿಯೆಲ್ಲ ಅದನ್ನು ಚಾಲನೆ ಮಾಡತ್ತಾರು. ಈ ಹಬ್ಬದ ನಿಮಿತ್ತವಾಗಿ ನಮ್ಮ ಈ ಯುವಕರದಾರಲ್ಲ, ಇವರು ಬಣ್ಣ ಹಚ್ಚಿ ಅದೇ ಮುಂಜಾನೆಯಿಂದ ಈಗ ನಾ ಈಗಿನ ಟೈಮಿಗೆ ಹನ್ನೊಂದು ಗಂಟೆಗೆ ಐತಲ್ಲ, ಇಲ್ಲಿವರೆಗೂ ಬಣ್ಣದಾಟನ ಆಡಿ ಅಗದಿ ಹುರುಪಿಲೆ ಈ ಹಬ್ಬವನ್ನು ಆಚರಣೆ ಮಾಡ್ಯಾರು. ಸಂಪ್ರದಾಯದಂತೆ ನಮ್ಮ ಊರಾಗ ಎರಡು ಕಾಮನ ಎರಡು ಕಾಮನ್ ಇದ್ರೂ ಈಗ ಪೈಲ ನಾವು ಬೆಂಕಿ ಹಚ್ಬೇಕಂತಂದ್ರೆ ಈಗ ಮೊದಲನೇದಾಗಿ ಏನು ಹಿರಿ ಕಾಮನ್ ಅದಲ್ಲ, ಈ ಹಿರಿ ಕಾಮನಗನ ಈಗ ಸದ್ಯ ಕಾಮನನ ದಹನ ಕ್ರಿಯೆನ ಚಾಲೂ ಮಾಡತೈತಿ. ಈಗ ಪೈಲ ದೊಡ್ಡ ಕಾಮನನ ದಹನ ಆದ್ಮೇಲನ ಈ ಸಣ್ಣ ಕಾಮನ್ನ ದಹನ ಮಾಡೋ ಪದ್ಧತಿ ಬಡ್ಡಿಯಿಂದ ಹಿರಿಯರ ಕಲ್ತಂತ ಐತಿ. ಆದ ಕಾರಣ ಈಗೇನ ಹಿಂದೆ ನೋಡತ್ತೇವಲ್ಲ, ಹಿಂದೆ ನೋಡೋದು ದೊಡ್ಡ ಕಾಮನ. ಆ ಕಾಮನ ದಹನ ಆದ ಮೇಲನ ಅದ ಬೆಂಕಿ ತೊಗೊಂಬಂದು ಕ್ಯಾರ ಈ ಕಾಮನ ಸುಡು ನೋಡತ್ತಲ್ಲ, ಈ ಕಾಮನ ಸುಡೋ ಪದ್ಧತಿ ನಮ್ಮ ಪೂರ್ವಜರ ಕಾಲದಿಂದನೂ ಐತಿ.
ಈಗೇನು ಕಾಮನ್ಗೇನು ಬೆಂಕಿ ಹಚ್ಚಿದ ಹಚ್ಚಿದೀವಲ್ಲ, ಈಗ ಪೈಲಾ ದೊಡ್ಡ ಕಾಮಣ್ಣಕ್ಕೆ ಬೆಂಕಿ ಹಚ್ತತಿ. ಆ ದೊಡ್ಡ ಕಾಮಣ್ಣ ಚೆಂಡು ಬಿದ್ದ ಮ್ಯಾಲ ಆ ದೊಡ್ಡ ಕಾಮಣ್ಣನ ಬೆಂಕಿ ತೊಗೊಂಡು ಬಂದು ಕ್ಯಾರ ಈ ಸಣ್ಣ ಕಾಮಣ್ಣಗೆ ಬೆಂಕಿ ಹಚ್ತತಿ. ಮತ್ತು ಹಿರಿಯರ ಸಂಪ್ರದಾಯ ಪ್ರಕಾರ ಈಗೇನು ಕಾಮದಹನ ಆಕತ್ತಲ್ಲ, ಕಾಮದಹನ ಆದ ಮ್ಯಾಲ ಈ ಕಾಮಣ್ಣನ ಚೆಂಡ ಯಾವ ಸೈಡ್ ಬೀಳ್ತೈತಲ್ಲ ಆ ಸೈಡ ಭೂಮಿ ಭಾಳ ಬೆಳಿತೈತೆ ಅಂತ ಕ್ಯಾರ ಹಿರಿಯರು ಹೇಳ್ತಿದ್ರು. ಮತ್ತು ಅದು ನಂಬಿಕೆನೂ ಐತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ್ತೇನೆ. ಇಷ್ಟು ಹೇಳಿ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.